ಅಥಣಿ ತಾಲೂಕಿನ ಗುಂಡಿವಡಿ ಗ್ರಾಮದಲ್ಲಿ ಪಾಂಡುರಂಗ ವಿಠಲ ದೇವಸ್ಥಾನ ಇದೆ. ಹಲವಾರು ವರ್ಷಗಳ ಹಿಂದೆ ಸ್ಥಾಪನೆಯಾದ ಈ ದೇವಾಲಯದಲ್ಲಿ ಪ್ರತಿ ವರ್ಷ ಶಬ್ದ ಅಥವಾ ಜಾತ್ರಾ ಮಹೋತ್ಸವವನ್ನ ಮಾಡಿಕೊಂಡು ಬರಲಾಗ್ತಾ ಇದೆ. ಅಂತೆಯೇ ಶ್ರದ್ಧಾ ಭಕ್ತಿಯಿಂದ ದಿನನಿತ್ಯವೂ ಪೂಜೆ ಪುನಸ್ಕಾರ ಮಾಡಿಕೊಂಡು ಬರಲಾಗ್ತಾ ಇದೆ. ಇದು ಸಹಜವಾದ ವಿಚಾರ. ದೇವಸ್ಥಾನದ ಪಕ್ಕದಲ್ಲಿ ಸರ್ವೆ ನಂಬರ್ ಇನ್ನೂರ ಅರವತ್ತಾರು ಇನ್ನೂರ ಅರವತ್ತೇಳು ಜಾಗವಿದ್ದು, ಈ ಜಾಗದ ಮಾಲೀಕರು ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಈ ಜಾಗವನ್ನ ದೇವಸ್ಥಾನಕ್ಕೆ ಅಂತಾನೆ ದಾನವಾಗಿ ನೀಡಿದ್ದಾರೆ. ಆದರೆ ವಾರ್ಡ್ ನಂಬರ್ ಎರಡರಲ್ಲಿರುವಂತಹ ಕಿರಣ್ ಗೆಜ್ಜಣ್ಣನವರು ಎಂಬುವವರು ಈ ಜಾಗಕ್ಕೆ ಈಗ ತಕರಾರು ತೆಗೆದಿದ್ದು, ದೇವಸ್ಥಾನದ ಭವನ ಕಟ್ಟಲು ಅವಕಾಶ ಮಾಡಿಕೊಡ್ತಿಲ್ವಂತೆ. ಅಲ್ಲಿ ಗ್ರಾಮದ ಜನರು ಸಾಕಷ್ಟು ಬಾರಿ ಗ್ರಾಮ ಪಂಚಾಯಿತಿಯಲ್ಲಿ ಹೇಳಿದ್ರು ಕೂಡ ಯಾವುದೇ ರೀತಿಯ ಲಿಖಿತ ರೂಪದಲ್ಲಿ ಉತ್ತರ ಇರುವುದಿಲ್ಲ. ಅದೇ ರೀತಿ ತಾಲೂಕು ಪಂಚಾಯಿತಿ ಇಒ ಅವರು ಕೂಡ ಈ ಜಾಗದ ಬಗ್ಗೆ ತನಿಖೆ ಮಾಡಿಕೊಂಡ್ರು ಕೂಡ don't care, ನೀವು ಇಲ್ಲಿ ಬರಬೇಡಿ, ನಮ್ಮ ಇಲಾಖೆಯಲ್ಲಿ ನಿಮ್ಗೇನ್ ಕೆಲಸ, ಈ ವಿಚಾರಕ್ಕೆ ನಾವೇ ಕೋರ್ಟ್ ಮೊರೆ ಹೋಗ್ತೇವೆ, ಈ ರೀತಿ ಹೇಳಿ ರಾಜಕೀಯದಲ್ಲಿ ಮುಳುಗಿ ಹೋಗಿದ್ದಾರೆ ಎಂದು ಅಲ್ಲಿಯ ಜನರು ಆರೋಪಗಳನ್ನ ಮಾಡ್ತಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ದೇವಸ್ಥಾನದ ಜಾಗದಲ್ಲಿ ತಕರಾರು ತೆಗೆದ ಕಿರಣ್ ಗೆಜ್ಜಣ್ಣನವರ ಜಾಗ ಇದೆಯೋ ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗ ಇದೆಯೋ ಎಂದು ತನಿಖೆ ಮಾಡದೆ ಹಿಂದೇಟು ಹಾಕುತ್ತಿದ್ದು, ಸುಳ್ಳು ದಾಖಲೆಗಳನ್ನ ಮಾಡಲು ಮುಂದಾಗಿದ್ದಾರೋ ಏನೋ ಎಂಬಂತ ಆರೋಪ ಕೂಡ ಕೇಳಿ ಬಂದಿದೆ. ಇನ್ನು ಮುಂದಾದರೂ ಈ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕಾನೂನು ರೀತಿ ಕ್ರಮ ಕೈಗೊಳ್ಳುತ್ತಾರೋ ಇಲ್ಲವೋ, ಇಲ್ಲ ಜನರ ಪ್ರತಿಭಟನೆಗೆ ಇವರೇ ದಾರಿ ಮಾಡಿಕೊಡುತ್ತಾರೋ ಏನೋ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಇಷ್ಟೊತ್ತನ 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 ಮಾತಾಡಿದ್ರ ಪ್ರಕಾರ ಈಗೇನಿದು ಡಿಸ್ಪ್ಯೂಟ್ ತಕರಾರಿನ ಜಾಗ ಐತಿ, ಇದನ್ನ ಪಂಚಾಯತಿ ಜಾಗ ಐತಿ ಬಗೆಹರಿ ಮಟನು. ಅದರ ಪ್ರಕಾರ ನಾವು ಕಾನೂನು ಸುವ್ಯವಸ್ಥೆ ಕಾಪಾಡ್ಬೇಕಾಕತಿ. ಹಂಗಾಗಿ ಇದನ್ನ ಇಲ್ಲಿ ಯಾರು ಏನೂ ಎಂಜಾಯ್ಮೆಂಟ್ ಮಾಡುವಂಗಿಲ್ಲ. ಅದರ ನ್ಯಾಯಾಲಯದಿಂದ ನಾವು ನ್ಯಾಯಾಲಯಕ್ಕೆ ಹೋಗ್ತೇವಿ, ಅದು ಯಾರ ಹೆಸರಿನ ಮೇಲೆ ಆಕತಿ ಅವ್ರಿಗೆ ಆಕತಿ. ಅಲ್ಲಿವರೆಗೂ ಇಲ್ಲಿ ನಾವು ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೋಸ್ಕರ ನಮ್ಮ ಪಂಚಾಯತಿ ಜಾಗ ಇದು.
ಸಾಹೇಬ್ರ, ಪಂಚಾಯತ್ ಜಾಗ ಅಷ್ಟೇ ಅಲ್ರಿ, ಇಲ್ಲಿ ಇದ್ದದ್ದೆಲ್ಲ ಹೊರಗೆ ಹಾಕ್ಸ್ರಿ. ಅದ್ರ ಮೊದಲು ಎಮ್ಮಿ ಗಾಡಿ ಇಲ್ಲಿ ಏನೇನೈತೆ ಎಲ್ಲ ಹೊರಗೆ ಹಾಕ್ಸ್ರಿ.
ಅದನ್ನ ಹೇಳೈತಿ, ನಾ ಹೇಳೈತಿ ಇದನ್ನ.
ಓಕೆ,
ಅದನ್ನ ಹೇಳ್ಯಾರ ಹೇಳ್ರಿ.
ಬರೇ ಗಾಡಿ ಅಟ್ಟ ಅಲ್ರಿ ಓ ಸಾಹೇಬ್ರ, ಎಮ್ಮಿಗಳು ತೆಗಸ್ರಿ,
ಒಳ್ಳೆ ಒಳ್ಳೆ ಮಾತಾಡೋದು ಬೇಕಾಗಿಲ್ಲ. ಗಾಡಿ ಇದನ್ನ ಗಾಡಿ ತಕೊಂಡ್ಬಿಡ್ರಿ.
ಎಮ್ಮಿಗಳು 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 ತೆಗಸ್ರಿ. ಒಟ್ಟ ಎಲ್ಲ ಜಾಗ ಖುಲ್ಲಾ ಮಾಡ್ಸ್ಲಕ್ ಹಚ್ರಿ.
ಏ ನಡಿಯ, ಬರೇ ನಿಮ್ದ ಕೇಳ್ಕೊತ ಕುಂದ್ರಾಗಿಲ್ಲ. ಎಲ್ಲರೂ ಬಾಯಿಗೆ ಒಂದೊಂದು ಮಾತಾಡ್ತೀರಿ. ನಿಮ್ಮ ಊರನ್ನ ಇದನ್ನ ನಾವು ಇದನ್ನ ಮಾಡೋದ?
ಸ್ವಲ್ಪ ತೆಳಗಿಳಿ ಕಕ್ಕ, ತೆಳಗಿಳಿ, ತೆಳಗಿಳಿ.
ಸುತ್ತೆಲ್ಲ ತಾರ ಹಾಕಿದ್ ಮುರಿದು ಹೋಗ್ಯಾರ ಮತ್ತೆ.
ಏನಿಲ್ಲ.
ಏ, ಸ್ವಲ್ಪ ತೆಳಗಿಳಿ.
ಈಗ ಹಿರಿಯರಿಗೆ ಗೊತ್ತಿರ್ತೈತೆ, ತುಂಬಾ ತನಿಖೆ ಹಿಡ್ಕೊಳತ್ತೀರಿ ಇದನ್ನ. ಏ ಬ್ಯಾಡ, ಒಟ್ಟ ಬ್ಯಾಡ. ನಾ ಜಾಗ ಕೊಡ್ತೀವಿ, ಗಾಡಿ ಹತ್ರ ಮತ್ತ್ ಜಾಗ ಕೊಡ್ತೀವಿ. ಜಾಗ ಜಗಳ ಹತ್ತೈತಿ, ಯಾರು ಬೇಡ. ಏ, ಯಾರ್ರಿ? ನಾವು ಕೊಂಡ್ರವ್ರು ನೋಡಿ ಸರ್, ನಿಮ್ಮ ಮುಂದೆ ಹೇಳ್ತೀವಿ.
ಬರ್ರಿ ಬರ್ರಿ, ಬೇಗ ಬೇಗ, ಹೊಂಟಿತ್ತು ಮಂದಿ ಎಲ್ಲ.
ಓ ಬರೀ.
ಎಲ್ಲರೂ ಒಂದೊಂದು ಮಾತಾಡೋದು ಬೇಕಾಗಿಲ್ಲ. ಈಗ ಯಾರೇ ಏನೇ ಮಾತಾಡಿದ್ರು, ನಾವು ಏನೇ ಮಾಡಿದ್ರು ಒಂದು ಸೈಡ್ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಏನ್ರಿ? ನೀವು ಈಗ ಏನೈತಿ ಅಷ್ಟು ಇಟ್ಕೊಂಡು ಕೋರ್ಟಿಗೆ ಹೋಗ್ರಿ. ನೀವರ ಕೋರ್ಟಿಗೆ ಹೋಗ್ರಿ, ನಾವರ ಹೋಗ್ತೀವಿ, ಆಯ್ತಾ? ನಾವು ಕೋರ್ಟಿಗೆ ಹೋಕ್ಕೇವಿ, ನಾವು ಕೋರ್ಟಿಗೆ ಹೋಕ್ಕೇವಿ. ಇದ್ರ ಮೇಲೆ ಯಾರು ಏನು ಇಲ್ಲಿ ಮಾತಾಡೋದು ಬೇಡ. ಕಬ್ಜಾದ್ ನಾ ಹೇಳೋದಿಲ್ಲ, ಯಾಕಂದ್ರ ಕಬ್ಜಾದ್ ಕೋರ್ಟಿಗೆ ಹೋಗ್ಬೇಕು ಅದಕ್ಕೆ. ಈಗ ತಡಿ, ಮಾಡ್ರಲ್ಲ. ಏ, ನಾ ಹೇಳೋದು, ಏ ಯಜಮಾನ್ರ ಹೇಳ್ತೀನಿ ಕೇಳ್ರಿ. ಈಗ ಕೋರ್ಟ್ ಒಂದ ನೋಡಿಲೆ, ಒಂದ ಜಾಗಕ್ಕನ ಎರಡು ಇಬ್ರು ಮಂದಿ ಡಿಗ್ರಿ ಮಾಡ್ಕೊಂಡ್ರಿ. ಜಾಗ ಎಲ್ಲೈತಿ ಹೇಳ್ರಿ ಹಂಗಾರ. ಜಾಗ ಯಾವ್ದು ಅಂತೀರಿ? ಎಲ್ಲೈತಿ? ಯಾವ್ದು?
ಏ ಸಿದ್ದರಾಯ.
ಇಲ್ಲ, ಏನಿಲ್ಲ, ಸ್ವಲ್ಪ ಲಿಂಕ್ ಇತ್ತಂದ್ರ ಕುಂಡಿರ್ತಾರೆ, ಯಾರಿಗೂ ಗೊತ್ತೂ ಇಲ್ಲ, ಹಂಗೆ ಮಾಡ್ಲತ್ತಾರೆ.
ಮೊನ್ನೆ ಒಂದು ಜನತಾ ಮನಿದ್ರಿ ಏನ್ರಿ, ಒಬ್ರ ಹೆಸರ್ಲೆ ಇದ್ದದ್ದು ಮತ್ತೊಬ್ರ ಹೆಸರ್ಲೆ ಆಗಿತ್ತು. ನಾವು ಊರ್ ಲೆವೆಲ್ದಾಗ ಕೂತು ಮುಗಿಸಿ ಅದನ್ನು ಕೊಟ್ಟಿದ್ದು ಕೇಳ್ರಿ ಅವ್ರು.
ಎರಡ್ನೂರ ಅರವತ್ತಾರು ಎಲ್ಲೈತಿ?
ಯಾರ ಮನೆ ರೀ ಯಾರ ಹೆಸರ್ಲೆ ಮಾಡಿಬಿಟ್ಟಿದ್ರು.
ಎರಡ್ನೂರ ಅರವತ್ತಾರು ಅರವತ್ತೇಳು.
ಹ್ಞೂ, ಆಯ್ತು ಆಯ್ತು. ಇನ್ನು ಎರಡ್ನೂರ ಒಂದು ಬೇಕು ಈಗ ಆಗಲ್ಲ.
ಎರಡ್ನೂರ ಅರವತ್ತಾರು ಅರವತ್ತೇಳು.
ತಾಲೂಕು ಪಂಚಾಯತ್ ಇಲ್ಲಿ ತಾಲೂಕು ಪಂಚಾಯತ್. ಹ್ಞೂ ರೀ.
ನೋಡ್ಬೇಕಾಗುತ್ತೆ ಯಾರದಾರು ಯಾರಿಲ್ಲ.
ಹೌದಾ? ಗಣೇಶ್, ನೀನ ಮುಗಿಸ್ಬೇಕು, ನೀನ ಮುಗಿಸ್ಬೇಕು.
ಕೋರ್ಟ್
ಕೋರ್ಟ್ಗೆ.
ಕೋರ್ಟ್ ಆಯ್ತು, ಕೋರ್ಟಿನ ಬೇರೆ.
ಅದೊಂದು ಬುಕ್
ಆಯ್ತಾಯ್ತು.
ಈಗ ಕೋರ್ಟ್ ಏನ್ ಕೊಡ್ತ್ರಿ?
ಬೇರೆ.
ಅವ್ರ ಜಾಗದಾಗ ಅವ್ರಿಗೆ ಆರ್ಡರ್ ಮಾಡಿರ್ತಾರೆ, ಇವ್ರ ಜಾಗದಾಗ ಇವ್ರಿಗೆ ಆರ್ಡರ್ ಮಾಡಿರ್ತಾರೆ.
ನಮ್ಮ ಜಾಗದಾಗ ನಾವು ನಮ್ಗೆ ಆರ್ಡರ್.
ನಿಮ್ಮದು ನಮ್ಮದು ಐತಿ ಅಂತ ಹೇಳಿ ಆರ್ಡರ್ ಮಾಡಿಲ್ಲ, ನಮ್ಮದು ನಿಮ್ಮದು ಐತಿ ಅಂತ ಆರ್ಡರ್ ಮಾಡಿಲ್ಲ.
ಈಗ ಇರ್ಲಿ ಇರ್ಲಿ, ಏನ್ ಏನೈತಿ ಗೊತ್ತ್ರೆ ಸ್ವಾಮಿಗಳ, ಈಗ
ಹಾ. ಹಾ.
ಅವಂದು ಕರೆಕ್ಟ್. ಅವ ಈಗ ಅಲ್ಲಿ ಅಲ್ಲೇ ಇರ್ತಾನಲ್ಲ.
ಬುದ್ಧಿದ್ದೆಲ್ಲ ಇದೆ.
ಹಾ, ಅವನ್ ಸೂಜಿ ಒಂದಿಟ್ಟು ಇದೇ ಇರ್ತೈತಿ.
ಮತ್ತ್ ಸಾಹೇಬ್ರ, ಇಷ್ಟ್ ಇಷ್ಟು ಹೇಳ್ತಾನೆ ನಿಮಗ. ಈಗ ಅವ ಏನ್ ಕಟ್ಟ್ಯಾನ್ರಲ್ಲ, ಅದು ಲೀಗಲಿ ಅಲ್ಲ.
ಲೀಗಲ್
ನೀವು ಅದನ್ನ ಅದನ್ನ ವಿಚಾರ ಮಾಡಿದ್ರೆ ನೀವು ಸುಮ್ಮನೆ ಯಾಕ್ರಿ, ಯಾರ್ದೈತೋ ಏನೈತೋ, ನಾವು ಏನ್ ಹಾಕಿಲ್ವಲ್ಲ, ಅದನ್ನ ನಾವು ಆ ವಿಚಾರ ನಾವು ಮಾಡಂಗಿಲ್ಲ. ಅದ್ರ ಅದ್ರ ಅವಂದು ನಾವು ವಿಚಾರ ಮಾಡಿಲ್ಲ.
ಅದ್ರಾಗ ಎರಡ್ ನೂರ ಒಂದು ಬಿ ಸಿ ನಂಬರ್ದಾಗ ಅದ್ರಾಗ
ಈಗ ಕೇಳ್ಬೇಕಲ್ಲ, ಅವಂದ ಅವಂದ ಲೀಗಲ್ ಐತೆ, ಅವ್ನ ಪೇಪರ್ಸ್ ತೆಗೆದು ನೋಡಿ ಅಂತ ಕೇಳ್ರಿ. ಈ ಮನಿ ಕಟ್ಟಿದ ಈ ಜಾಗನ ಅದ್ರದ ಏನ್ ಅ- ಅದು ಜಾಗ ಜಾಗ ಆಕ್ಚುಲಿ ಇವ್ರದ ರೀ.
ಅದು ಜಾಗ ನಮ್ದ.
ಅದ ನಾವು ಅದನ್ನ ಯಾಕೆ ತೆಗ್ಯಾಕ್ ಹೋಗಿಲ್ಲ? ಯಾಕೆ ಸುಮ್ಮನೆ ಅದನ್ನ ಊರು ಸಾಬ್ರಿ ನಾವು ಮಾಡ್ಕೊತ್ಕೊಂಡ್ರು? ಇದೊಂದು ಜಾಗ ವಿಠಲ್ ಮಂದಿರ ಕೊಟ್ಟದೈತಿ, ಅದು ಒಬ್ರು ಸ್ವಂತ ಜಾಗ ಕೊಟ್ಟದೈತಿ.
ಇವರು ಮನಿ ಅಲ್ಲಿ ಕುಲ.
ಅದು ಯಾರ ಮನಿಗೂ ಕೊಟ್ಟಿಲ್ಲ, ಯಾರು ಇರ್ಲಾಕು ಕೊಟ್ಟಿಲ್ಲ, ಯಾರು ಇರ್ಲಾಕು ತಗೊಂಡಿಲ್ಲ ಅದು.
ಮತ್ತ ಅವ್ರ ಇಪ್ಪತ್ತೆಂಟು ಇಪ್ಪತ್ತು ಅಷ್ಟೇ.
ಒಂದ್ ಸಾರ್ವಜನಿಕ ದೇವಸ್ಥಾನ ಕೊಟ್ಟದ ಜಾಗ ಐತಿ.
ಅಲ್ಲಿ ರಸ್ತಾ ಐತ್ರಿ, ರಸ್ತಾ ದಾಟಿ ಈಚೆ ಕಡೆ ಪಂಚಾಯತಿ. ನಾವು ಸಣ್ಣಾಗಿರ್ತ ಸಾಲಿಗೆಲ್ಲ ಅಲ್ಲೇ ಆದಾದ ಹೋಗಿದೀವ್ರಿ. ಇವ್ರು ಸಾಹೇಬ್ರ ಬಿಟ್ರೆ ಐದಾರು ವರ್ಷ ಬಂದಾರ, ಇಷ್ಟು ಇದಾರಲ್ಲ.
ಇವ್ರು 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 ಇದ್ದಾಗಂತೂ ಪಾಪ ಇವ್ರಿಗೆ ಏನೂ ಅದ್ರ ಮೊದಲು ಇವ್ರಿಗೆ ಏನೂ ಗೊತ್ತಿಲ್ಲ.
ಬನ್ನಿ ಒಟ್ಟುದು ತಿಪ್ಪಿ ಎಲ್ಲ ಮಾಡ್ತಿದ್ವಿ ಬಳಕಿರಿ.
ಪರಶುರಾಮ. ಇದು ಎರಡನೇ ವಾರ್ಡಿಂದ.
ಎರಡು ವಾರ್ಡ್ ವಾರ್ಡ್ ನಂಬರ್ ಎರಡ್ದಾಗ.
ಹೌದಿಲ್ಲ? ಎರಡನೇ ವಾರ್ಡಿಂದ ಎರಡು ನೂರ ಒಂದು, ಎರಡು ನೂರ ಒಂದು, ಎರಡು. ಇದು ಯಾವುದು? ವಿಠೋಬ, ವಿಠೋಬ ಜಾಧವ್. ಇದು ಎರಡು ನೂರ ಒಂದರೊಳಗೆ ಎ ಬಿ ಯಾವಾಗ ಆಗೈತಿ? ಕುಲ್ಲ ಜಾಗ. ಇವು ಏನು ಯಾವಾಗ ಆಗ್ಯಾವ ಇವು ಎ ಬಿ?
ಅಥವಾ ಓಣಿನೂ ಚೇಂಜ್ ಅದಾವ ಸರ್.
ಅವ್ರು ಅವ್ರು ತಿಳ್ಕೊಳ್ಳಿ.
ಆಯ್ತು ರೀ, ಮತ್ತೆ ಹಾಕಿಲ್ಲ ಅಂತ ಏನಂದ್ರೆ ಇವು ಟರಾವರ ಆಗ್ಯಾವ ಇಲ್ಲೋ ಬೇಕಲ್ಲ.
ಸ್ಟಡಿ ಮಾಡಿ.
ಇಲ್ಲ ಅಂತ ಹೇಳಿ ಕೊಟ್ಟಿದ್ರು ಸರ್ ಅದು.
ಹ್ಮ್ ಟರಾವ್ ಹಿಂದಿನ ಬುಕ್ ಎಲ್ಲಿದಾವು?
ಟರಾವ್ ಬುಕ್ ಅದಾವ್ರಿ. ಆ ಟರಾವ್ ಬುಕ್ನ್ಯಾಗ ಇದು ಇದು ಎಲ್ಲಿ ಬಿದ್ದಿಲ್ಲ ಸರ್.
ತರ ಟರಾವ್ ಬುಕ್ ತಂದಿರ್ಲಿ, ತಂದಿರಿ.
ಟರಾವ್ ಬುಕ್ ಹಿಂದಿನೂ ಮತ್ತು ಅವು ಭಾಳ ಅಕ್ಕಾವ್ ಸರ್. ಅದ್ರಾಗ ಇಲ್ಲ ರೀ, ಎಲ್ಲ ಹುಡುಕಾಡಿದ್ವಿ ರೀ. ಹಿಂದಿನ ಟರಾವ್ ಬುಕ್ಗಳು ಹುಡುಕಾಡಿನ ಅವ್ರಿಗೆ ಕೇಳಿದ್ರೆ ಅದ್ರೊಳಗೆ ನಾವು ಇಲ್ಲ ರೈಟಿಂಗ್ ಒಳಗೆ ಕೊಟ್ಟೈತೆ ಸರ್.
ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಕೊಡ್ತಾರೆ ಅವ್ರು.
ಇಲ್ಲಿ ಟರಾವ್ ಇತ್ತಾರೆ, ಇಲ್ಲಿ ಬೀಳ್ತೈತೆ ಸರ್ ನಂಬರ್ ಡೇಟ್.
ಮತ್ತ ಇನ್ನೊಂದ್ರಿ, ಎ ಬಿ ಯಾವಾಗ ಐತಿ ಏನ ಮತ್ತೆ ಯಾವಾಗ ಬಂದಿರ್ತೈತಿ ಎಲ್ಲ ಬರ್ದಿರ್ತಾರೆ.
ಇಲ್ಲಿ ಇಲ್ಲಿ ಇರತ್ತೈತೆ ಸರ್ ಬಿದ್ದಿತ್ತಂದ್ರೆ ಟರಾವ್.
ನಾ ಹೇಳ್ತೇನೆ, ಅವಸರ ಮಾಡ್ಬೇಡ.
ಹ್ಞೂ ಸರ್.
ಕೆಲವೊಮ್ಮೆ
ಹ್ಞೂ ಸರ್.
ನಾನು ನಿನಗೆ ಭಾಳ ಆಸ್ತಿ ರಿಜಿಸ್ಟರ್ ತೋರಿಸ್ತೇನೆ.
ಹ್ಞೂ ಸರ್.
ಟರಾವ್ ಮಾಡಿರ್ತಾರ.
ಹ್ಞೂ ಸರ್.
ಟರಾವ್ ಮಾಡಿರ್ತಾರ, ಇದನ್ನ ಆಸ್ತಿ ಏರ್ಸಿರ್ತಾರ ಡಿವೈಡ್ ಮಾಡಿ.
ಹ್ಞೂ.
ಆದ್ರೆ ಅದನ್ನು ಹಾಕಲ್ದಂಗೆ ಮುಂದೆ ಹೋಗಿರ್ತಾರೆ. ಹಂಗಾಗಿದ್ದೂ ಅದಾವು, ಹೌದಿಲ್ಲ?
ಹ್ಞೂ ಹ್ಞೂ.
ಹಂಗಾಗಿ ಇರಬಾರ್ದು ಯಾಕೆ?
ಹೌದಿಲ್ಲ? ಈಗ ठराव ಮಾಡ್ಕೊಂಡು ಆಸ್ತಿ ಏರ್ಸಿರ್ತಾರ, ಇಲ್ಲಿ ಬರ್ದಿರೋದಿಲ್ಲ ಯಾವ ಡೇಟ್, ठराव ನಂಬರ್, ಹೌದಿಲ್ಲ?
ಡೈರೆಕ್ಟ್ ಎಂಟ್ರಿ ಮಾಡಿ.
ಡೈರೆಕ್ಟ್ ಎಂಟ್ರಿ ಮಾಡಿ.
ಇವತ್ತು ನಮ್ಮನ್ನು ಕರ್ಸ್ಕೊಂಡಿದ್ರಿ, ಒಂದು ನ್ಯೂಸ್ ಐತಿ ಬರ್ರಿ ಅಂತ ನೀವು ಹೇಳಿದ್ರಿ.
ಹಾಂ ಸರ್.
ಏನಾಗೈತೆ ರೀ ಸಮಸ್ಯೆ?
ಸರ್, ಗುಂಡೇವಾಡ್ಯಾಗ ರೀ.
ಹಾಂ ರೀ.
ಹತ್ತಿ ತಾಲೂಕು ಗುಂಡೇವಾಡಿ ಒಳಗೆ ರೀ ಯು ಪಿ ಸಿ ನಂಬರ್ ಎರಡು ನೂರ ಒಂದು, ಎರಡು ನೂರ ಅರವತ್ತಾರು ಅಂತ ಹೇಳಿ ಯು ಪಿ ಸಿ ನಂಬರ್ ಅದಾವೆ ರೀ.
ಹ್ಞೂ ಹ್ಞೂ
ಈಗ ಎರಡು ನೂರ ಅರವತ್ತಾರು, ಎರಡು ನೂರ ಅರವತ್ತೇಳು ಯು ಪಿ ಸಿ ನಂಬರ್ ಏನೈತ್ರಲ್ಲ, ಅದು ದೇವಸ್ಥಾನ ನಮ್ಮ ಕಮಿಟಿಗೆ ದಾನ ಮಾಡಿ ದಾನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದ ಅದಂತರ ಯು ಪಿ ಸಿ ನಂಬರ್ ಎರಡು ನೂರ ಒಂದದವ್ರ ಜಾಗ ನಮ್ದು ಎರಡು ನೂರ ಅರವತ್ತಾರು, ಅರವತ್ತೇಳರಲ್ಲಿ ಬರ್ತೈತೆ ಅಂತ ಅವ್ರು ಇದನ್ನ ಮಾಡತ್ತಾರೆ.
ಯಾರು ರೀ?
ಈಗ ಕಿರಣ್ ಗೆಜ್ಜೆನವ್ರು ರೀ.
ಏನು ಗೆಜ್ಜೆನವರು? ಹಾಂ, ಅವ್ರು ಏನು ಅದಾರ ರೀ ಅಲ್ಲಿ?
ಹಾಂ, ಕಿರಣ್ ಗೆಜ್ಜೆನವ್ರು ಮಾಡತ್ತಾರೆ ರೀ. ಅವ್ರೇನು ಅವರು ರೈತ, ಹಾಂ, ರೈತ,
ರೈತ ರೈತರು ಅದಾರ.
ರೈತ್ರು ಅದಾರ.
ಹಾಂ,
ಹಾಂ ಹಾಂ
ಹಾಂ, ರೈತರು.
ಬಿಸ್ನೆಸ್ ಅಂಗಡಿ ಅದು ಅದಾವೆ ರೀ.
ಹಾಂ ಈಗ ಆ ಜಾಗದಾಗ ಯಾರು ಇರ್ತಾರೆ ರೀ?
ಈ ಜಾಗದಾಗ ನಮ್ದೇ ಜಾಗ ಸರ.
ಈಗ ಈ ಜಾಗದಾಗ ಏನಿಲ್ಲ ರೀ, ಖುಲ್ಲಾ ಜಾಗ ಐತ್ರಿ. ಆ ಜಾ
ಹಾಂ, ಅಲ್ಲಿ ನೀವು ಏನು ಮಾಡ್ಬೇಕಲ್ಲತ್ತೀರಿ?
ಈಗ ನಾವು ನಾವು ಕಮಿಟಿ ಕಮಿಟಿ ವತಿಯಿಂದ ಒಂದು ಸಮುದಾಯ ಭವನ ಮಾಡಿಸ್ಬೇಕಂತೀವಿ.
ಅಲ್ಲಿ ನಾವು ಏನು ದೇವಸ್ಥಾನದ ಏನಾದರೂ ಸಮುದಾಯ ಭವನ ಏನ್ರ ಒಂದು ಮಾಡಿ.
ಯಾವ ದೇವಸ್ಥಾನ ರೀ?
ಈ ಇಟ್ಟರು ಮಂದಿ.
ವಿಟ್ ಶ್ರೀ ಹರಿ ವಿಠ್ಠಲ ಮಂದಿರ ದೇವಸ್ಥಾನ.
ವಿಠ್ಠಲ ಮಂದಿರ.
ಹಾಂ ರೀ.
ನಿಮ್ಗೆ ಯಾರು ದಾನ ಪತ್ರ ಮಾಡಿದ್ರಿ?
ನಮಗೆ ಜಾಧವ್ ನೋಡ್ರಿ.
ಇವ್ರು ಜಾಧವ್.
ಸಿದ್ದೋಬಾ ಬಾಲಕೃಷ್ಣ ಜಾಧವ್.
ಹೇಳಿ.
ಸಿದ್ದೋಬಾ ಬಾಲಕೃಷ್ಣ ಜಾಧವ್.
ಜಾಗ ಎಷ್ಟು ವರ್ಷದಿಂದ ಮಾಡಿದ್ರಿ?
ಹಾಂ, ನಾವು
ಈಗ ಮಾಡಿ ಸರ, ಇಪ್ಪತ್ತು ಇಪ್ಪತ್ತ್ಮೂರಾಗ ಮಾಡ್ಯಾರ ಸರ್. ಉತ್ತಾರು ಆಗ್ಯಾವ್ರಿ ಆಲ್ರೆಡಿ. ಇದನ್ನು ಕೊಟ್ಟಾರು, ಉತ್ತಾರು ಮಾಡಿ ಇದನ್ನು ಕೊಟ್ಟಾರ ಬಾ.
ಯಾವಾಗ ಕೊಟ್ಟಿದ್ರಿ ನಿಮ್ಗೆ ದೇವಸ್ಥಾನಕ್ಕೆ ಅದ ಜಾಗ?
ಈಗ ದೇವಸ್ಥಾನ ಕೊಟ್ಟ ಇಪ್ಪತ್ತ್ಮೂರಾಗ ಕೊಟ್ಟಾರ ಸರ್, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು.
ಎರಡ್ ಸಾವಿರದ ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಾಗ.
ಈಗ ಹಾಂ, ಈ ಅರವತ್ತಾರು ಇಪ್ಪತ್ತ್ ಮೂರಾಗ ಕೊಟ್ಟಾರ ರೀ. ಮತ್ತು ಅರವತ್ತೇಳು ಅರವತ್ತೇಳು ಡಿ ಏನೈತ್ರಿ, ಅದು ಇಪ್ಪತ್ನಾಲ್ಕರಾಗ ಕೊಟ್ಟಾರ ಸರ್.
ಹಾಂ
ಅದು ಪಂಚಾಯತಿ ಠರಾವ್ ಪಾಸ್ ಆಗೈತಿ.
ಹಾಂ ರೀ.
ಮತ್ತು ಠರಾವ್ ಪಾಸ್ ಆದನು ಯು ಸಾಹೇಬ್ರ, ಪಿ ಡಿ ಒ ಸಾಹೇಬ್ರಿಗೆ ಅದನ್ನ ಜಾಗ ಎಲ್ಲೈತಿ ನಮ್ಮದು, ಅವ್ರ ಜ ಒನ್ನೂರ ಎರಡು ನೂರ ಒಂದೇ ಒಂದೈತಿ, ಅವ್ರಿಗೆ ಗೆಜ್ಜೆವ್ರದ್ದು ಎಲ್ಲೈತಿ ಅದನ್ನ ಕೂಡ ತಿಳಿದ್ರು. ಅದೇ ವಾರ್ಡ್ ನಂಬರ್ ಎರಡು ರೀ ಅವ್ರ ಗೆಜ್ಜೆವ್ರು ಇರೋದು.
ಹಾಂ ರೀ. ಹಾಂ,
ನಾವು ದೇವಸ್ಥಾನ ಇರೋದು ಎರಡನೇ ಮೂರನೇ ವಾರ್ಡ್ ಸರ್. ಮೂರು ಮೂರನೇ ವಾರ್ಡ್ ಎರಡು ಅವ್ರು ಅವ್ರ ಯು ಪಿ ಸಿ ನಂಬರ್ ಎರಡು ಎರಡು ನೂರ ಎರಡನೇ ವಾರ್ಡ್ ಸರ್.
ಮೂರನೇ ವಾರ್ಡ್ದಾಗ ಅವ್ರು ಇರೋದು ವಾರ್ಡ್ ನಂಬರ್ ಎರಡರಲ್ಲಿ, ನೀವು ಇರೋದು? ಹಾಂ
ನಮ್ಮದು ಇರೋದು ಮೂರನೇ ವಾರ್ಡ್ ಸರ್.
ನಮ್ದು ಯು ಪಿ ಸಿ ನಂಬರ್ ಎರಡು ನೂರ ಅರವತ್ತೇಳು ಮತ್ತು ಅರವತ್ತೆಂಟು ಯು ಪಿ ಸಿ ನಂಬರ್ ರೀ.
ಹ್ಞೂ.
ಹಾಂ
ಈಗ ಯು ಪಿ ಸಿ ನಂಬರ್ ಅವ್ರದ್ದು ಎರಡು ನೂರ ಒಂದು ಯು ಪಿ ಸಿ ನಂಬರ್ ಎರಡನೇ ವಾರ್ಡಾಗ ಇರೋದ್ರಿಂದ ನಮಗೆ ಪಿ ಡಿ ಒ ಪಿ ಡಿ ಅವ್ರ ಕಡೆ ನಾವು ಹೋದಾಗ ನೀವು ಜಾಗನ ಸ್ಪಾಟ್ ಮೇಲೆ ಬಂದ ಎರಡು ನೂರ ಒಂದು ಎಲ್ಲಿ ಬರುತ್ತೋ, ಎರಡು ನೂರ ಅರವತ್ತ ಅರವತ್ತೇಳು, ಅರವತ್ತೆಂಟು ಎಲ್ಲಿ ಬರ್ತದೆ ತೋರ್ಸ್ರ ಅಂದ ಕೂಡಲೇ ಅವ್ರು ನಮಗೇನೋ ಮಾಹಿತಿ ಬಂದು ಅದ್ರದ್ದು ಕೊಡುವಾರ್ರಿ.
ಹ್ಞೂ
ಮತ್ತು ಯು ಸಾಹೇಬ್ರಿಗೂ ಬಂದು ವಿಸಿಟ್ ಕೊಟ್ಟಿವ್ರಿ.
ಅವರು ಸರ್ ಜಾಗ ಬಂದು ವೀಕ್ಷಣೆ ಮಾಡಿದ್ರಿ ಯು ಸಾಹೇಬ್ರು, ಪಿ ಡಿ ಒ ಸಾಹೇಬ್ರು, ಪಿ ಡಿ ಒ ಯು ಸಾಹೇಬ್ರು ಮತ್ತು ಎಲ್ಲರೂ ಬಂದು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಎಲ್ಲರೂ ಬಂದಿರಿ.
ಯು ಸಾಹೇಬರು ಮತ್ತು ಪಿ ಎಸ್ I ಅವರು ಬಂದು ಜಾಗ ವೀಕ್ಷಣೆ ಮಾಡಿದ ನಂತರ
ಹ್ಞೂ
ಅವರು ಏನೋ ನಮ್ಗೆ ಫಸ್ಟ್ ನಿಖರ ಏನು ಹೇಳ್ಯಾರಿ, ಇಪ್ಪತ್ನಾಲ್ಕು ತಾಸ್ನಾಗ ಜಾಗ ನಿಮ್ಮ ಅತಿಕ್ರಮಣ ಆದ ಜಾಗ ಇದು ಇದನ್ನ ಮಾಡ್ತೀವಿ ಮತ್ತು ನಾವು ಇದನ್ನ ಮಾಡ್ತೀವಿ ಅಂತ ಹೇಳ್ಯಾರ.
ಹ್ಞೂ
ಮತ್ತು ಇನ್ನೂ ತನಕ ಅವರು ಇಪ್ಪತ್ನಾಲ್ಕು ತಾಸು ಆದ್ರು, ಇಪ್ಪ ಹದಿನೈದು ದಿವಸ ಆದರೂ ಇನ್ನೂ ತನಕ ಏನೂ ಇಲ್ಲ ರಾಜಕೀಯ ಇದನ್ನ.
ಪಿ ಡಿ ಅವ್ರಿಗೇನು ಅರ್ಜಿ ಅದು ಕೊಟ್ಟಿರಿ?
ಏ P D O P D O ದಿನ ಹೋಗತ್ತೀವಿ ಸರ್, ಯಾಕೆ ಇದು ಮಾಡಿಲ್ಲ?
P D O ಕೊಟ್ಟಿದ್ರು ಸರ್, ಪೊಲೀಸ್ ಪೊಲೀಸ್ ಅವ್ರು ಕೊಟ್ಟಿದ್ರು, ತಹಸೀಲ್ದಾರ್ ಕೊಟ್ಟರು, ಯು ಸಾಹೇಬ್ರಿಗೆ ಎಲ್ಲ ಕಡೆ ನಾವು ಪಿ ಆಫೀಸಲ್ಲಿ ಎಲ್ಲ ಕೊಟ್ಟೇವಿ ಸರ್ ಡಾಕ್ಯುಮೆಂಟ್ಸ್
ಯೋ ಯೋ ಸಾಹೇಬ್ರಿಗೆ ಅದ್ರ ಅದ್ರ ಯೋ ಸಾಹೇಬ್ರಿಗೆ ಅದ್ರ ಮೇಲೆ ಒಂದು ನಾಲ್ಕು ಎಂಟು ಸಲ ರೀ ಭೇಟಿ ಆಗುತ್ತೆ ಸರ್ ಆಫೀಸಲ್ಲಿ.
ಹ್ಞೂ
ಈಗ ಎಂಟು ಸಲ ಬಂದ್ರೆ ಪಿ ಒ ಇ ಡಿ sir P O ಏನಂತಾರೆ ರೀ ಅವ್ರು, ನೀವು ಅಲ್ಲೇ ಪಿ ಡಿ ಒ ಸಾಹೇಬ್ರಿಗೆ ಹೇಳಿದ್ವಿ ಹೋಗ್ರಿ ತೆಗಿಸ್ತೀವಿ ಅಂತ ನಮ್ಮ ಮುಂದೆ ಮಾತಾಡ್ತಾರೆ. ಮತ್ತು ಅವ್ರು ಇರ ಇ- ಇರುತ್ತೆ ಇತ ಅದ ಇದನ್ನ ಐತ್ರಿ ಅವ್ರು ಮತ್ತೆ.
ಓಕೆ, ಅಲ್ಲಿಂದ ಇಲ್ಲಿವರೆಗೆ ಯಾವುದೇ ರೀತಿ ನಿಮ್ಮ ಕಾನೂನು ಕ್ರಮವನ್ನು
ನಮಗೆ ಇಲ್ಲಿಗ
ಏನ ಏನ ಅಲ್ಲಿ ಸರ್ ತೆರವಾಗಿಲ್ಲ.
ಪಡೆದುಕೊಂಡಿಲ್ಲ.
ಹ್ಞೂ ಏನು
ಈಗ ನಾವು ಯೋ ಆಫೀಸ್ಗೆ ಬಂದ ಕೂಡಲೇ ದಿನ ದಿನ ನೀವು ಯೋ ಆಫೀಸ್ಗೆ ಯಾಕೆ ಬರ್ತೀರಪ್ಪ ಅಂತೇಳಿ ಇಲ್ಲಿ ಎಕ್ಸಿಕ್ಯೂಟಿವ್ ಆಫೀಸರ್ ನಮಗೆ ಈ ಥರ ಮಾತಾಡ್ತಾರೆ ಸರ್.
ಇವರ ಮಾತಾಡ್ಲದಾರ.
ಅದು ನಮಗೆ ನಿರ್ಣಯ, ನಮಗೆ ನ್ಯಾಯ ಕೊಡುವಾರ ಸರ್ ಅವ್ರು ಬಂದ ಕೂಡಲೇ.
ಮತ್ತು ಸರ್ ಅಲ್ಲಿ ಸರ್ ವೀಕ್ಷಣೆ ಮಾಡ್ಲಕ್ ಬಂದಾಗ ಈ ದಂಡಾಧಿಕಾರಿಗಳು ಇದು ನಮ್ಮ ಮೇಲೆ ಸರ್ ನಾವು ಏನು ಜಗಾಡಿಲ್ಲ ಏನು ಮಾಡಿಲ್ಲ. ಮತ್ತು ನಮ್ಗೀಗ ಇದನ್ನ ಹಾಕ್ಯಾರ ಸರ್, ನಮ್ಮ ಕಮಿಟಿ ಅವ್ರಿಗೆ ಏಳು ಮಂದಿ ಹೆಸ್ರು ಹಾಕ್ಯಾರ.
ಹ್ಞೂ ಹಾಂ
ಮತ್ತು ಏಳು ಮಂದಿ ಹೆಸ್ರು ಅವ್ರ ಗೆಜ್ಜೆಯವ್ರದ್ದು ನಾಲ್ಕು ಮಂದಿ ಹಾಕಿ ಈ ಸುಮ್ಮ ಸುಮ್ಮ ದೇವಸ್ಥಾನಕ್ಕಾಗಿ ನಾವು ವೈಯಕ್ತಿಕ ಇದ್ರೆ ಇನ್ನೂ ಹಾಕ್ಬೋದು ರೀ. ಜಗಳ ನಾ ಜಗಳ ಹಿಡಿದ್ರೆ ಹಾಕಿ ಹಾಕ್ಬೋದ್ರಲ್ಲ ಸರ್.
ಹ್ಞೂ
ಈಗ ಜಗಳ ಆಡ್ಬೇಡ್ರಿ, ಇದು ಸುವ್ಯವಸ್ಥೆ ಕಾಪಾಡ್ಬೇಕಂತ ಹಾಕ್ಯಾರ. ಮತ್ತು ಈಗ ನಮಗೆ ಇದನ್ನ ಯಾಕೆ ತಂತದ ಸರ್? ಈ ಉತ್ತಾರ ಯಾರದ್ರಿ ಉತ್ತಾರ ಇದನ್ನ ಹಾಕ್ರಿ, ಕಬ್ಜಾ ಹಾಕ್ತೀವಿ, ಐದು ಲಕ್ಷ ರೂಪಾಯಿ ಇದನ್ನ ಇರ್ತೀವಿ ಅಂತ ಇದನ್ನ ನೋಟಿಸ್ ಕೊಟ್ಟಾರ ನಮ್ಗೆ.
ಹ್ಞೂ
ಅದಕ್ಕೆ ಎದ್ರ ಸಲುವಾಗಿ ಅದಕ್ಕೆ ನೀವು ಅದನ್ನ ಜರ ಸ್ವಲ್ಪ ಇದನ್ನ ಕೇಳ್ರಿ ಅವ್ರು.
ಓಕೆ ಓಕೆ ನಿಮ್ಮ ಹೆಸರು ರೀ ಪೂರ್ಣ?
ಹಾಂ.
ನನ್ನ ಹೆಸರು ಸಚಿನ್ ರಾವ್ ಸಾಬ್ ವೀರ್.
ನಿಮ್ಮ ಕಮಿಟಿ ಹೆಸರು ರೀ?
ಶ್ರೀಹರಿ ವಿಠಲ್ ಮಂದಿರ ದೇವಸ್ಥಾನ,
ರುಕ್ಮಿಣಿ ದೇವಸ್ಥಾನ,
ದೇವಸ್ಥಾನ ಯಾವ ಊರ್ದು ರೀ?
ಗುಂಡೇವಾಡಿ.
ಗುಂಡೇವಾಡಿ ಸರ್.
ಗುಂಡೇವಾಡಿ.
ಹಾಂ.